ಒಂದ್ ಮಾತು ಸತ್ಯ ಮಾಡಿ ಹೇಳ್ತೀನಿ. ನಮ್ಮ ದುಂಡೇಶ್ವರ ಮಹಾಸ್ವಾಮಿಗಳವರ ಶಕ್ತಿ ಎಂತದಂತಂದ್ರ, ಹೋದ ವರ್ಷ ಆಗಿರುವಂತ ಒಂದು ಘಟನೆ ಹೇಳ್ತೇನೆ ಅವ ನಿಮ್ಗೆ. ಅಪ್ಪೋರ್ದು ಒಂದು ಘಟನೆ ಹೇಳ್ತೇನೆ ನಿಮ್ಗೆ. ಇದೇ ಸಿಂಧೂರ್ ಅಂತ ಬರ್ತದವ, ಸಿಂಧನೂರ್ ತಾಲೂಕು. ಸಿಂಧನೂರ್ ತಾಲೂಕು ಹತ್ರ ಒಂದು ಊರು ಬರ್ತತೆವ. ಅಲ್ಲಿ ಒಬ್ಬರಿಗೆ ಹಾರ್ಟ್ ಪೇಷಂಟ್ ಆಗಿರ್ತಾರೆ, ಹಾರ್ಟ್ ಆಗಿರ್ತತೆ ಅವ್ರಿಗೆ, ಹೃದಯಘಾತ ಆಗಿರ್ತತೆ. ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಕಲಬುರಗಿ ಬರ್ತಾರೆ. ಕಲಬುರಗಿಗೆ ದೊಡ್ಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ರಿ ಅಂತ ಹೇಳಿ ಕರ್ಕೊಂಡು ಬರ್ತಾರವ. ಆ ಆಸ್ಪತ್ರೆ ಒಳಗ ಅವ್ರನ್ನ ಅಡ್ಮಿಟ್ ಮಾಡ್ತಾರ. ಅಲ್ಲಿ ಇರ್ಬೇಕಾದ್ರೆ ಡಾಕ್ಟರ್ ಹೇಳ್ತಾರ, ಒಂದು ವಾರ ಗ್ಯಾರಂಟಿ ಕೊಡ್ತೀರಪ್ಪ, ಒಂದು ವಾರದೊಳಗ ಈ ಮನುಷ್ಯ ಉಳಿಯೋದಿಲ್ಲ ಅಂದ್ರಂತ ಡಾಕ್ಟರ್. ಒಂದು ವಾರ ಮಾತ್ರ ಅಷ್ಟೇ, ಇನ್ನು ಉಳಿಯೋದಿಲ್ಲ ಅಂತ ವಿಚಾರ ಮಾಡಬೇಕಾದ್ರ ಈ ನಮ್ಮ ಮಠಕ್ಕ ಭಕ್ತ ಜನಸಾಗರವೇ ಹರಿದು ಬರಕತ್ತದಲ್ಲ, ಯಾರೋ ಮುಖಾಂತರವಾಗಿ ಅವರಿಗೆ ಸುದ್ದಿ ಗೊತ್ತಾಯ್ತಂತ. ಆ ಹೋದ ವರ್ಷವ ಇದೇ ಸಪ್ತಮಿ ದಿನದೊಳಗೆವ ಅಪ್ಪೋರ್ ಜಾತ್ರೆ ಇತ್ತವ, ಪುಣ್ಯಾರಾಧನೆ ಇತ್ತಂತ. ಅಪ್ಪೋರು ಒಳಗಿದ್ರಂತವ. ಅವಾಗ ಅಲ್ಲಿರುವಂತ ಭಕ್ತರು ಫೋನ್ ಮಾಡಿದ್ರಂತ ಅಪ್ಪೋರಿಗೆ, ಅಪ್ಪೋರ ಹಿಂಗ ಆಗ್ಯದ್ರಿ, ಒಂದು ವಾರದೊಳಗ ಆ ಮನುಷ್ಯ ಸಾಯ್ತೇನಂತ ಹೇಳಿ ಡಾಕ್ಟರ್ ಹೇಳಕತ್ತಾರ. ಹಂಗ ಅಂದ ತಕ್ಷಣವೇ ಅಪ್ಪರು ನಿಜವಾಗ್ಲೇವಾ ಸತ್ಯ ಮಾಡಿ ಹೇಳ್ತೀನಿ, ಗುರುವಿನ ಸತ್ಯ ಮಾಡಿ ಹೇಳ್ತೀನಿ, ಅವರಿಗೆ ಸಾವು ಬಂದಿಲ್ಲ, ಇನ್ನು ಅವರಿಗೆ ಜೀವಂತವಾಗಿ ಗಟ್ಟಿಯಾಗಿರ್ತಾರ, ಚಿಂತೆ ಮಾಡಬೇಡ ಅಂತ ಹೇಳಿ ಫೋನಿನ ಮುಖಾಂತರವಾಗಿ ಅವರ ಎದೆ ಮೇಲೆ ಇಡು, ಮಂತ್ರ ಹಾಕ್ತೀನಿ ಅಂತ ಹೇಳಿದ್ರಂತ ಅಪ್ಪರು ದುಂಡೇಶ್ವರ ಸ್ವಾಮಿಗಳವರು. ಎದೆ ಮೇಲೆ ಫೋನ್ ಇಟ್ಟಿಗೆಸಿ ಮಂತ್ರ ಹಾಕಿದ್ರಂತೆವ. ನೀವು ಒಂದು ವಾರ ಇರ್ಬೇಕಂತ ಹೇಳ್ಯಾರಲ್ಲ ಡಾಕ್ಟರ್ ಆಸ್ಪತ್ರೆ ಒಳಗ, ಒಂದು ವಾರ ಅಲ್ಲ, ಈಗ ಸದ್ದನೇ ಡಿಸ್ಚಾರ್ಜ್ ಮಾಡ್ಕೊಂಡು ನೀವು ಮನೆಗೆ ಹೋಗ್ಬೇಕಂತ ಅಪ್ಪರು ಅಪ್ಪಣೆ ಕೊಟ್ರಂತ. ಅವ್ರು ಹೋಗ್ಯಾರವ. ಅವತ್ತು ದಿವಸ ಆರಾಮದಾರ ಇವತ್ತು ಜೀವನದೊಳಗ, ಆರಾಮದಾರ ಜೀವನದೊಳಗ. ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರ, ನಾಗಶೇಖರಯ್ಯ ಹಿರೇಮಠ ಅಂತೇಳಿ ನೋಡ್ಯವ ಅವರು ಇವತ್ತು ಆರಾಮದಾರವ ಅಪ್ಪೋರ ಆಶೀರ್ವಾದದಿಂದ. ಅದು ಹೋದ ವರ್ಷವ ಅಪ್ಪೋರಿಗೆ ಈ ಸಪ್ತಮದಿ ಒಳಗ ಬಹಳ ಬಿಜಿ ಇರ್ತಾರೆ. ನಾನು ಬಹಳಷ್ಟು ಮಠಗಳ ನೋಡಿನಪ್ಪ, ಬಹಳ ಮಂದಿ ಸ್ವಾಮಿಗಳನ್ನ ನೋಡಿನಿ ಕರೆ, ತಮ್ಮ ತಮ್ಮ ಮಠದೊಳಗೆ ಏನಾದ್ರೂ ಒಂದು ಕಾರ್ಯ ಇತ್ತು ಅಂತಂದ್ರ ಯಾರಾದ್ರೂ ಭಕ್ತರು ಫೋನ್ ಮಾಡಿದ್ರೆ ಯಾರೂ ಎತ್ತಂಗಿಲ್ಲಪ್ಪ, ನೆನಪಿರ್ಲಿ ಜಗತ್ತಿನೊಳಗೆ. ನಾವು ಬಿಜಿ ಇದ್ದೀವಿ ಅಂತ ಹೇಳ್ತಾರೆ. ಒಂದ್ 5 ದಿನ ಮಾಡ್ಬೇಡ್ರಪ್ಪ, ನಮ್ಮ ಮಠದೊಳಗ ಒಂದು ಕಾರ್ಯ ನಡೆದದ ಮಾಡ್ಬೇಡ್ರಿ ಅಂತ ಹೇಳ್ತಾರೆ ಭಕ್ತರಿಗೆ. ಆದ್ರೆ ಅಪ್ಪರು ಇಂಥ ಪುಣ್ಯಾರಾಧನೆ ನಡೆದಿರ್ಬೇಕಾದ್ರ ಭಕ್ತರಿಗೆ ಏನಾಗುತ್ತಂತ ಇಲ್ಲೇ ಕುತ್ಕೊಂಡು ನೋಡ್ತಾರಂತಂದ್ರೆ ಅಪ್ಪರು ಶಕ್ತಿ ಅಂತದನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಲ್ಲಪ್ಪ. ಯಾರಿಗೆ ಏನಾಗ್ಲಿ ಅಪ್ಪರು ಇಲ್ಲೇ ಕೂತ್ಕೊಂಡು ವಿಚಾರ ಮಾಡ್ತಾರ. ಅವರಿಗೆ ಕಷ್ಟ ಬಂದದಂತೇಳಿ ಅಲ್ಲಿ ಫೋನಿನ ಮುಖಾಂತರವಾಗಿ ಮಂತ್ರ ಹಾಕ್ತಾರಂತಂದ್ರ ಅಪ್ಪೋರ ಶಕ್ತಿ ಅಂತದ ಅಂತದ್ದು ನಾವೆಲ್ಲ ತಿಳ್ಕೊಳ್ಬೇಕಪ್ಪ. ಇಲ್ಲಿ ನಿಜ ಜೀವನದೊಳಗ ನಾವು ಕಣ್ಮುಂದೆನೆ ನೋಡಾಕತ್ತೀವಿ, ಕಣ್ಮುಂದೆನೆ ನಿದರ್ಶನಗಳನ್ನ ನೋಡಾಕತ್ತೀವಿ. ಯಾರು ಜನ ಭಕ್ತಿಯಿಂದ ಬಂದು ಸೇವಾ ಮಾಡ್ತಾರ, ಯಾರು ನಿಜವಾಗ್ಲೂ ದುಡಿಯಾಕತ್ತಾರ, ದುಡಿದವರಿಗೆ ಇಲ್ಲಿ ದುಡಿರಿ, ಸೇವಾ ಮಾಡ್ರಿ, ಬೇಕಾದ ತೆಗೆದುಕೊಂಡು ಹೋಗಿರುವಂತದ್ದು ಮಾತ್ರ ಇಲ್ಲಿ ಐತಿ ವಿನಃ ಇಲ್ಲಿ ಜಗತ್ತೊಳಗ ನಾನು ಅಂತ ಬಂದ್ರೆ ಇಲ್ಲಿ ನಡೆಯಂಗಿಲ್ಲಪ್ಪ.
ಇಲ್ಲಿ ನಾನು ಅನ್ನುವಂಥದ್ದು ಇಟ್ಕೊಂಡು ಬಂದ್ರೆ ನಡೆಯಂಗಿಲ್ಲ. ಬಹಳ ಮಂದಿ ನಾನು ನಾ ಕೊಟ್ಟೀನಿ, ಇದು ನಂದಿಂದ ನಡೆಯಕತ್ತದಂತಂದ್ರೆ ಈ ಜಗತ್ತೊಳಗೆ ನಡೆಯೋದಿಲ್ಲಪ್ಪ. ಇದು ಎಷ್ಟು ಜನ ಮಾಡಕತ್ತಾರ್ರಿ. ಇಲ್ಲಿ ನಾನು ಅನ್ನೋದು ಬಂದೇ ಇಲ್ಲ ಇಲ್ಲಿ ಜಗತ್ತಿನೊಳಗೆ. ಮಠದಾಗ ನಾನು ಅನ್ನೋದು ಬಂತಂದ್ರೆ ಈ ಉಳಿಯಂಗಿಲ್ಲಪ್ಪ ಈ ಭೂಮಿ ಮೇಲೆ. ಯಾಕಂದ್ರೆ ಇಲ್ಲಿ ನಾನು ಅನ್ನುವಂಥ ದುರಹಂಕಾರ ಬರಬಾರದು. ಇಲ್ಲಿ ಆ ಸಿದ್ಧಲಿಂಗೇಶ್ವರ ನಡ್ಸಕತ್ತಾನ ಅಷ್ಟೇ. ನಾವು ದುಡಿಯೋದದ, ಸೇವಾ ಮಾಡೋದದ, ಅಪ್ಪನ ಪ್ರಸಾದ ಮಾಡೋದದ, ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಳ್ಳೋದು ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಪ್ಪ. ಹಾಗಾಗಿ ಇಲ್ಲಿ ಯಾರ್ಯಾರು ಏನು ಸೇವಾ ಮಾಡಕತ್ತಾರಲ್ಲ ಅವರೆಲ್ಲರನ್ನೂ ಈ ಜಗತ್ತೊಳಗೆ ಉದ್ಧಾರ ಮಾಡಕತ್ತಾನ. ನಾವೆಲ್ಲರೂ ಪುಣ್ಯವಂತರನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇಲ್ಲಿವರೆಗೆ ನನ್ನ ಪ್ರವಚನ ಸೇವೆಯನ್ನ ಗುರುವಿನ ಪಾದಕ್ಕೆ ನಾ ಅರ್ಪಣವನ್ನ ಮಾಡ್ತಾ ಇದ್ದೀನಿ. ಈಗ ಮುಂದೆ ಅನೇಕ ಕಾರ್ಯಕ್ರಮಗಳು ಇನ್ನು ಮುಂದೆ ಪ್ರಾರಂಭಗೊಳ್ಳುತ್ತವೆ.